ಪೊಲೀಸ್ ಅಧಿಕಾರಿಗಳಿಗೆ ನಾನು ತಮ್ಗೊಂದು ಕಿವಿ ಮಾತು ಹೇಳೋದು, ಶಂಭುಕಿನ ಅಧಿಕ ದೇವರಲ್ಲ ನಮ್ಮ ಹಿಂದೂ ಧರ್ಮದಲ್ಲಿ ನಮ್ಮ ಪರಮೇಶ್ವರ ಹೆಸರು ಇದೆಯಲ್ಲ, ಎಲ್ಲಾ ದೇವ್ರ ದೊಡ್ಡ ದೇವರು ಪರಮೇಶ್ವರ ಅಂತ, ಈಶ್ವರ. ನಮ್ ಕ್ಯಾಬಿನೆಟ್, ಸಿದ್ದರಾಮಯ್ಯನವರ ಕ್ಯಾಬಿನೆಟ್ ಒಳ್ಳೆ ವೆಲ್ ಎಕ್ಸ್ಪೀರಿಯನ್ಸ್ಡ್ ಕ್ಯಾಬಿನೆಟ್.
congress ನಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ, ಸಿಎಂ ಸ್ಥಾನಕ್ಕೆ ಪೈಪೋಟಿ ನಡೀತಾ ಇರುವ ಸಮಯದಲ್ಲೇ ಡಿ ಕೆ ಶಿವಕುಮಾರ್ ಅವರು ಪರಮೇಶ್ವರ್ ಅವರಿಗೆ ಮೆಚ್ಚುಗೆಯ ಮಾತುಗಳನ್ನಾಡಿರೋದು ಈಗ ಎಲ್ಲ ಕಡೆ ಸುದ್ದಿ ಆಗ್ತಾ ಇದೆ. ಅದಕ್ಕೆ ಕಾರಣ ಆಗಿದ್ದು ಪೊಲೀಸ್ ಠಾಣೆಯ ಉದ್ಘಾಟನಾ ವೇದಿಕೆ. ಸಹಜವಾಗಿ ಗೃಹ ಸಚಿವ ಪರಮೇಶ್ವರ್ ಪೊಲೀಸ್ ಮುಖ್ಯಸ್ಥರಾಗಿರೋದ್ರಿಂದ ಅವರ ಬಗ್ಗೆ ಮೆಚ್ಚುಗೆಯ ಮಾತನಾಡಿದ್ರ ಅನ್ಕೊಂಡ್ರೆ ಇಲ್ಲ. ಸರ್ವಜ್ಞನ ವಚನ ಒಂದನ್ನ ಹೇಳ್ತಾ, ಹಿಂದೂ ಧರ್ಮದಲ್ಲಿ ಪರಮೇಶ್ವರನಿಗಿಂತ ಮಿಗಿಲಾದ ದೇವರಿಲ್ಲ, ಶಿವನಿಗಿಂತ ಮಿಗಿಲಾದ, ಇಲ್ಲೇ ನೋಡಿ ಪರಮೇಶ್ವರ್ ಇದಾರಲ್ಲ ಅಂತ ವೇದಿಕೆಯಲ್ಲಿದ್ದ ಪರಮೇಶ್ವರ್ ಅವರು ಅವರಿಗೆ ಕೈ ತೋರಿಸಿ ಡಿ ಕೆ ಶಿವಕುಮಾರ್ ಹೇಳಿರುವಂಥ ಮಾತು. ಅಂದರೆ ಸಹಜವಾಗಿ ಪೊಲೀಸರು ದಕ್ಷವಾಗಿ ನಿಷ್ಠರಾಗಿ ಕಾರ್ಯನಿರ್ವಹಿಸಬೇಕು, ಇದರಿಂದ ಜನರಿಗೆ ನ್ಯಾಯ ದೊರಕುವಂತಾಗಬೇಕು. ನಾನು ಕೂಡ ಹಿಂದೆ ಬಂದಿಖಾನೆ ಹಾಗೆ ಪೊಲೀಸ್ ಜವಾಬ್ದಾರಿಗಳನ್ನು ಕೂಡ ನಿರ್ವಹಿಸಿದ್ದೆ. ಮೂವತ್ತೈದು ವರ್ಷಗಳ ಹಿಂದೆ ಬಂಗಾರಪ್ಪನವರ ಸರ್ಕಾರದಲ್ಲಿ ಬಂದಿಖಾನೆ ಸಚಿವ ಆಗಿದ್ದೆ. ಹೋಮ್ ಗಾರ್ಡ್ಸ್ ಹಾಗೆ ಫೈರ್ ಡಿಪಾರ್ಟ್ಮೆಂಟ್ ಎಲ್ಲ ನನ್ನ ಅಡಿಯಲ್ಲಿ ಬರ್ತಾ ಇತ್ತು. ಇವಾಗ ಭಾಳಷ್ಟು ಬದಲಾಗಿದೆ. ಇವಾಗ ಟೆಕ್ನಾಲಜಿ ಬದಲಾಗಿ ಜಸ್ಟ್ ಒಂದು ಫೋನ್ ಕಾಲಲ್ಲಿ ಕಳ್ಳರನ್ನ ಹಿಡಿಬಹುದು. ಒಂದು ಫೋನ್ ಅದನ್ನು ಏನು ಫೋನ್ ಮುಖಾಂತರನೇ, ನೆಟ್ವರ್ಕ್ನ ಮುಖಾಂತರನೇ ಕಳ್ಳರು ಎಲ್ಲಿದ್ದಾರೆ ಅನ್ನೋದನ್ನು ಕಂಡುಹಿಡಿಬಹುದು. ಆವಾಗ ಹಾಗಿರಲಿಲ್ಲ. ಎಲ್ಲವೂ ಕೂಡ ಈಗ ಟೆಕ್ನಾಲಜಿಯಿಂದ ತುಂಬ ಸುಲಭ ಆಗಿದೆ. ಆದರೆ ಅಷ್ಟೇ ದಕ್ಷತೆಯಿಂದ, ಅಷ್ಟೇ ನಿಯತ್ತಿನಿಂದ ಪೊಲೀಸರು ಕಾರ್ಯನಿರ್ವಹಿಸಬೇಕು ಅನ್ನೋ ಕಿವಿ ಮಾತನ್ನು ಹೇಳ್ತಾ ವೇದಿಕೆಯಲ್ಲಿದ್ದ ಪರಮೇಶ್ವರ್ ಅವರಿಗೆ, ಹಾಗೆ congress ಸರ್ಕಾರದಲ್ಲಿ, ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ನಾಲ್ಕು ನಾಲ್ಕು ಜನ ಈಗಿರುವಂಥ ಕ್ಯಾಬಿನೆಟಲ್ಲಿ ಎಷ್ಟು ದಕ್ಷವಾಗಿದೆ ಅಂದರೆ ಸಿದ್ದರಾಮಯ್ಯನವರ ಕ್ಯಾಬಿನೆಟ್ಟು ನಾಲ್ಕು ಜನ ಗೃಹ ಸಚಿವರಲ್ಲಿದ್ದೀವಿ. ಹಿಂದೆ ಗೃಹ ಸಚಿವ ಆಗಿದ್ದವರು, ಹಾಗಾಗಿ ರಾಮಲಿಂಗಾರೆಡ್ಡಿ ಇದ್ದಾರೆ, ಪರಮೇಶ್ವರ್ ಎರಡೆರಡು ಬಾರಿ ಗೃಹ ಸಚಿವ ಆಗಿದ್ದವರು, ಎಂ ಬಿ ಪಾಟೀಲ್ರು ಕೂಡ ಗೃಹ ಸಚಿವರಾಗಿದ್ದವರು. ಹಾಗಾಗಿ ನಮ್ಮದು ತುಂಬ ಸ್ಟ್ರಾಂಗ್ ಆದಂಥ ಸರ್ಕಾರ ಅಂತ ಮತ್ತೊಮ್ಮೆ ವೇದಿಕೆಯಲ್ಲಿ ಸಿದ್ದರಾಮಯ್ಯನವ್ರಿಗೂ ಮೆಚ್ಚುಗೆ ಸೂಚಿಸ್ತಾ ಪೊಲೀಸರಿಗೂ ಕೂಡ ಎಚ್ಚರಿಕೆಯ ಕಿವಿ ಮಾತನ್ನು ಹೇಳಿದರು.
ಪೊಲೀಸ್ ಅಧಿಕಾರಿಗಳಿಗೆ ನಾನು ತಮ್ಗೊಂದು ಕಿವಿ ಮಾತು ಹೇಳೋದು, ನಿಮ್ಮ ಬದುಕು ಕಟ್ಕೊಳ್ಳಿಕ್ಕೋಸ್ಕರ ನೀವು ಮಾಡ್ತಾ ಇಲ್ಲ. ಎಲ್ಲರೂ ಬದುಕನ್ನ ಕಟ್ತಾರೆ. ನೀವು ಇರ್ಲಿ, ಸಣ್ಣ ಕೂಲಿ ಮಾಡೋರು ಇರ್ಲಿ, ದೊಡ್ಡ ವಿಧಾನಸೌಧ I A S officers ಇರ್ಲಿ, ನಾವಾಗ್ಲಿ ಯಾರೇ ಆಗ್ಲಿ ಮಾಡ್ತೀವಿ. ಆದ್ರೆ ನಿಮ್ಗೆ ಪ್ರತಿಯೊಬ್ಬರ ಮೇಲೂ ಕೂಡ ಈ ಇಲಾಖೆಗೆ ಸರ್ವಜ್ಞ ಒಂದ್ ಕಡೆ ಒಂದ್ ಮಾತು ಹೇಳ್ತಾರೆ, ನಿಂಬೆಗಿಂ ಹುಳಿ ಇಲ್ಲ, ದುಂಬಿಗಿಂ ಕರಿ ಇಲ್ಲ, ಶಂಭುಕಿನ ಅಧಿಕ ದೇವನಿಲ್ಲ ಅಂತೇಳಿ. ಅಂದ್ರೆ ಬಂದ ತಕ್ಷಣ ನಿಂಬೆಹಣ್ಣು ಕೊಡ್ತಿರಲ್ಲ, ನಿಂಬೆಹಣ್ಣು ಎಲ್ಲಾ ಹುಳಿಗಳಕ್ಕಿಂತ ಬಹಳ ಶ್ರೇಷ್ಠವಾದಂತ ಹುಳಿ. ದ್ರಾಕ್ಷಿ ಹುಳಿ, ಮಾವಿನ ಹುಳಿ, ನಿಂಬೆ ಹುಳಿ, ಇಂಥ ಎಲ್ಲಾ ಹುಳಿಗಳಕ್ಕಿಂತ ನಿಂಬೆಹಣ್ಣು ಹುಳಿ ಶ್ರೇಷ್ಠ ಅಂತ. ದುಂಬಿಗಿಂ ಕರಿ ಇಲ್ಲ ಅಂದ್ರೆ ನಮ್ಮ ಕಪ್ಪು ತಲೆಯಲ್ಲಿ ಕಪ್ಪಿದೆ, ಕೂದಲಲ್ಲಿದೆ, ಬಟ್ಟೆಲಿದೆ, ಅದು ಹಳ್ಳಿಲಿ ದುಂಬಿ ಕಪ್ಪು ಗ್ಲಾಸ್ ತರ ಹೊಡಿತಾ ಇರ್ತದಂತೆ. ಅದು ಬಹಳ ಶ್ರೇಷ್ಠವಾದ ಕಪ್ಪು. ಶಂಭುಕಿನ ಅಧಿಕ ದೇವರಲ್ಲ, ನಮ್ಮ ಹಿಂದೂ ಧರ್ಮದಲ್ಲಿ ನಮ್ಮ ಪರಮೇಶ್ವರ ಹೆಸರು ಇದೆಯಲ್ಲ, ಎಲ್ಲಾ ದೇವ್ರ ದೊಡ್ಡ ದೇವರು ಪರಮೇಶ್ವರ ಅಂತ, ಈಶ್ವರ, ಅದಕ್ಕೆ ಶಂಭು ಅಂತ ಕರೀತಾರೆ. ಅದಾದ್ಮೇಲೆ ಕೊನೆಗೆ ಹೇಳ್ತಾರೆ, ನಿಂಬೆಗಿಂ ಹುಳಿ ಇಲ್ಲ, ದುಂಬಿಗಿಂ ಕರಿಯಿಲ್ಲ, ಶಂಭುಕಿನ ಅಧಿಕ ದೇವರಿಲ್ಲ, ನಂಬಿಕೆಗಿನ ದೊಡ್ಡ ಗುಣ ಇಲ್ಲ ಅಂತ. ಅಂದ್ರೆ ಎಲ್ಲಾ ಗುಣಗಳಿಂದ ಗುಣಗಳಿಗಿನ್ನ ದೊಡ್ಡ ಗುಣ ಯಾವುದು ಅಂದ್ರೆ ನಂಬಿಕೆ ಅಂತೆ. ಹಂಗೆ ಪೊಲೀಸ್ ಇಲಾಖೆ ಮೇಲೆ ಯಾವರೇ ಆಗ್ಲಿ, ಪೊಲೀಸ್ ಇಲಾಖೆಗೆ ಯಾರು ಹೋಗ್ತಾರೆ, ಯಾಕೆ ಬರ್ತಾರೆ, ಏಂತಕ್ ಬರ್ತಾರೆ, ಕಷ್ಟ ಇದ್ದದಕ್ಕೆ ಮಾತ್ರ ಅವನು ಬರ್ತಾರೆ. ನನಗೆ ಎಲ್ಲೂ ನ್ಯಾಯ ಇಲ್ಲ, ನಿಮ್ಮಲ್ಲಿ ನ್ಯಾಯ ಸಿಗ್ತದೆ ಅಂತೇಳಿ ಬರ್ತಾರೆ. ಆ ನಂಬಿಕೆಯನ್ನ ಉಳಿಸ್ಕೊಳ್ಳುವಂತ ಕೆಲಸ ತಾವು ನಮ್ಮ ಪೊಲೀಸ್ ಇಲಾಖೆಯವರು ಮಾಡಬೇಕು ಅಂತೇಳಿ ಈಗಾಗಲೇ ನಮ್ಮ ಹೋಮ್ ಮಿನಿಸ್ಟರ್ ಅವರು ತಮ್ಗೆ ಅನೇಕ ಹಿತವಚನವನ್ನು ಹೇಳಿದ್ದಾರೆ. ನಮ್ ಕ್ಯಾಬಿನೆಟ್, ಸಿದ್ದರಾಮಯ್ಯನವರ ಕ್ಯಾಬಿನೆಟ್ ಒಳ್ಳೆ ವೆಲ್ ಎಕ್ಸ್ಪೀರಿಯನ್ಸ್ಡ್ ಕ್ಯಾಬಿನೆಟ್. ನಾಲ್ಕು ಜನ ಹೋಮ್ ಮಿನಿಸ್ಟರ್ಸ್ ಇದ್ದಾರೆ, ಫಾರ್ಮರ್ ಹೋಮ್ ಮಿನಿಸ್ಟರ್ಸ್ ಇದ್ದಾರೆ. ಒಂದ್ ಕಡೆ ಪರಮೇಶ್ವರ್ ಅವರು ಎರಡು ಮೂರು ಬಾರಿ ಎರಡು ರೌಂಡ್ ಆಯ್ತು ಅವ್ರದ್ದು, ಜಾರ್ಜ್ ಅವ್ರದ್ದು ಆಯ್ತು, ಎಂ ಬಿ ಪಾಟೀಲ್ದು ಆಯ್ತು, ಮತ್ತು ರಾಮಲಿಂಗಾರೆಡ್ಡಿ ಅವರು ಆಯ್ತು. ಸೊ ವೆಲ್ ಸೀಸನ್ ಇದು ಈ ಇಲಾಖೆಗೆ ಹೊಸ ಶೇಪ್ ಅನ್ನ ಕೊಟ್ಟಿದ್ದಾರೆ. ಹಿಂದೆ ಜಾರ್ಜ್ ಅವರು ಕೂಡ ಹೋಮ್ ಮಿನಿಸ್ಟರ್ ಇದ್ದಾಗ ನನ್ನ ನೆನಪು, ಅನೇಕ ಪೊಲೀಸ್ ಇಲಾಖೆಗೆ ಒಂದು ಹೊಸ ರೂಪವನ್ನೇ ಕೊಡಬೇಕು ಅಂತೇಳಿ ಅವತ್ತು ಕೂಡ ಜಾರ್ಜ್ ಅವರು ಕೂಡ ಒಂದು ದೊಡ್ಡ ಪ್ರಯತ್ನವನ್ನ ಮಾಡೋದನ್ನು ನಾವೆಲ್ಲ ನೆನೆಸ್ಕೊಳ್ಬೇಕು. ನಾನು ಹಿಂದೆ ಸ್ಟೇಟ್ ಹೋಮ್ ಮಿನಿಸ್ಟರ್ ಟೈಪ್ ಇದೆ, jail, home guard, fire force ಎಲ್ಲ ಒಂದ್ ಮೂವತ್ತೈದು ವರ್ಷದಿಂದ ಬಂಗಾರಪ್ಪನ ಕಾಲದಲ್ಲಿ. ಅವತ್ತಿಗೂ ಇವತ್ತು ಟೆಕ್ನಾಲಜಿ ಬೇಕಾದಷ್ಟು ಇಂಪ್ರೂವ್ ಆಗಿದೆ. ಅವತ್ತಿನ ಕಾಲಕ್ಕೂ ಇವತ್ತಿನ ಕಾಲಕ್ಕೆ ಕ್ರೈಮ್ ನ ಬರೀ ಟೆಲಿಫೋನ್ ಅಲ್ಲೇನೆ, ಸೈಬರ್ ಕ್ರೈಮ್ ಅಲ್ಲೇನೆ ಎಲ್ಲರನ್ನೂ ಕೂಡ ಟ್ರೇಸ್ ಮಾಡೋ ಅಂತ ಒಂದು ದೊಡ್ಡ ಅವಕಾಶ ಇವತ್ತು ನಿಮ್ಗೆಲ್ಲ ಕೂಡ ಇದೆ.